Hi friends, K S R T ಸಿಯ ಹಾಸನ ಟ್ರ್ಯಾಕ್ ಟೆಸ್ಟ್ ಎಲ್ಲರದ್ದು ಕೂಡ ಮುಗಿಯಿತು. ಈಗ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಟ್ರ್ಯಾಕಿಂಗ್ ಟೆಸ್ಟ್ ನಡೆಯುತ್ತಾ ಇದೆ. ಹಿಂದಿನ ನಾನು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ, ಹನ್ನೆರಡನೇ ತಾರೀಕಿನಿಂದ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಟ್ರ್ಯಾಕಿಂಗ್ ಟೆಸ್ಟ್ ಅವರು ನಡೆಸುತ್ತಾ ಇದ್ದಾರೆ. ಸೊ ಇಲ್ಲಿ ಹನ್ನೆರಡನೇ ತಾರೀಕಿನಿಂದ ಇಲ್ಲಿ ಹದಿನೇಳನೇ ತಾರೀಕುವರೆಗೆ ಅವರು ಒಂದು ಫಸ್ಟ್ ಲಿಸ್ಟ್ ಬಿಟ್ಟಿದ್ದರು. ಆಮೇಲೆ ಅಲ್ಲಿ ಅವರು ದಿನಕ್ಕೆ ಎರಡುನೂರು ಅಭ್ಯರ್ಥಿಗಳಂತೆ ಕರೀತಾ ಇದ್ದರು. ಬಟ್ ಅಲ್ಲಿ ಎರಡುನೂರರಲ್ಲಿ ನೂರರ ಒಳಗೆ ಅಭ್ಯರ್ಥಿಗಳು ಅಟೆಂಡ್ ಮಾಡುತ್ತಾ ಇದ್ದರು. ಸೊ ಅದರ ಸಲುವಾಗಿ ಅವರು ಇನ್ನೊಂದು ಲಿಸ್ಟ್ ಬಿಟ್ಟಿದ್ದರು. ನೀವು ಇಲ್ಲಿ ನೋಡಬಹುದು, ಹದಿನೈದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿಗೆ ಮತ್ತೆ ಅವರು ಅಲ್ಲಿ ಐವತ್ತು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಬಿಟ್ಟಿದ್ದರು. ಟೋಟಲ್ ಅವರು ದಿನಕ್ಕೆ ಎರಡುನೂರು ಐವತ್ತು ಎರಡುನೂರ ಐವತ್ತು ಅಭ್ಯರ್ಥಿಗಳಂತೆ ಅವರು ಇನ್ನೊಂದು ಲಿಸ್ಟ್ ಕೂಡ ಬಿಡುಗಡೆ ಮಾಡಿದರು. ಯಾಕೆಂದರೆ ಆ ದಿನಕ್ಕೆ ನೂರರ ಒಳಗೆ ಅಭ್ಯರ್ಥಿಗಳಷ್ಟೇ ಒಂದು ಟ್ರ್ಯಾಕ್ ಟೆಸ್ಟ್ ಅಟೆಂಡ್ ಮಾಡುತ್ತಾ ಇದ್ದರು. ಸೊ ಅದರ ಸಲುವಾಗಿ ಅವರಿಗೆ ಕೂಡ ಬೇಗನೆ ಟ್ರ್ಯಾಕ್ ಟೆಸ್ಟ್ ಮುಗಿಸಬೇಕು. ಸೊ ಅದರ ಸಲುವಾಗಿ ಈಗ ಅವರು ಇವತ್ತು ಇನ್ನೊಂದು ಲಿಸ್ಟ್ ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಇಲ್ಲಿ ನೋಡಬಹುದು, ಹತ್ತೊಂಬತ್ತನೇ ತಾರೀಕಿನಿಂದ ಇಪ್ಪತ್ತ ಒಂದನೇ ತಾರೀಕಿನವರೆಗೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ದಿನಾಂಕ ಮರು ನಿಗದಿ ಮಾಡಿ ಪ್ರಕಟಿಸಿರುವ ಪಟ್ಟಿ ಅಂತ ಮೂರು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತ ಒಂದು ಮೂರು ದಿನದ ಒಂದು ಟ್ರ್ಯಾಕ್ ಟೆಸ್ಟಿನ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ನೋಡಿ, ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ನೀವು ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಇಲ್ಲಿ ಪ್ರಾದೇಶಿಕ ತರಬೇತಿ ಕೇಂದ್ರ ಹಾಸನ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಈ ಹಿಂದೆ ಗೈರು ಹಾಜರಾದ ಅಭ್ಯರ್ಥಿಗಳ ಕರೆಪತ್ರ ಡೌನ್ಲೋಡ್ ಇದರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಫ್ರೆಂಡ್ಸ್, ನೀವು ನಿಮ್ಮ ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಆಮೇಲೆ ನಿಮ್ಮ ಅಲ್ಲಿ ಒಂದು ಡೇಟ್ ಶೋ ಆಗುತ್ತದೆ. ಸೊ ಹತ್ತೊಂಬತ್ತನೇ ತಾರೀಕಿನಿಂದ ಇಪ್ಪತ್ತ ಒಂದನೇ ತಾರೀಕಿನ ಒಂದು ಲಿಸ್ಟ್ ನೋಡುವುದಾದರೆ ನೀವು ಇಲ್ಲಿ ವ್ಯೂ ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನೋಡಿ, ಆಮೇಲೆ ನಿಮಗೆ ಈ ಥರ ಒಂದು ಪಿ ಡಿ ಎಫ್ ಓಪನ್ ಆಗುತ್ತದೆ. ನೀವು ಇಲ್ಲಿ ನೋಡಬಹುದು, ಹತ್ತೊಂಬತ್ತನೇ ತಾರೀಕಿನಿಂದ ಇಪ್ಪತ್ತ ಒಂಬತ್ತು ಸಾರಿ ಇಪ್ಪತ್ತ ಒಂದು ಐದು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಈ ಹಿಂದೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅಂತ ಒಂದು ಲಿಸ್ಟನ್ನು ಹಾಕಿದ್ದಾರೆ. ಇಲ್ಲಿ ಸೀರಿಯಲ್ ನಂಬರ್ ಇದೆ, ಹೆಸರು ಇದೆ, ಅದೇ ರೀತಿ ತಂದೆ ಹೆಸರು, ದಿನಾಂಕ ಕೂಡ ಇದೆ, ಸಮಯ ಎಲ್ಲರಿಗೂ ಕೂಡ ಸೇಮ್ ಸೆವೆನ್ ಥರ್ಟಿ ಏಳು ಮೂವತ್ತಕ್ಕೆ. ಸೊ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಒಂದು ಯಾವ ಡೇಟ್ ಇದೆ ಅದೇ ಡೇಟಿಗೆ ನೀವು ಹೋಗಿ. ಮಿಸ್ ಆದರೆ ನಿಮಗೆ ನೆಕ್ಸ್ಟ್ ಯಾವುದೇ ರೀತಿಯಿಂದ ಮತ್ತೆ ಚಾನ್ಸ್ ಸಿಗುವುದಿಲ್ಲ. ಇದು ಒಂದು ಕೊನೆಯ ಅವಕಾಶ ಆಗಿದೆ ಫ್ರೆಂಡ್ಸ್. ಸೊ ಟೋಟಲ್ ನೋಡುವುದಾದರೆ ಇಲ್ಲಿ ಮೂರು ದಿನಕ್ಕೆ ಅವರು ಆರುನೂರ ತೊಂಬತ್ತ ಎರಡು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ದಿನಕ್ಕೆ ನೀವು ಇಲ್ಲಿ ನೋಡಬಹುದು ಎರಡುನೂರ ಐವತ್ತು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಹಾಕಿದ್ದಾರೆ. ನೋಡಿ, ಇಲ್ಲಿ ಎರಡುನೂರ ಐವತ್ತು, ಇಲ್ಲಿ ನೋಡಿ ಲಾಸ್ಟ್ ಹತ್ತೊಂಬತ್ತನೇ ತಾರೀಕು. ಅಂದರೆ ದಿನಕ್ಕೆ ಅವರು ಎರಡುನೂರ ಐವತ್ತು ಅಭ್ಯರ್ಥಿಗಳಂತೆ ಅವರು ಟ್ರ್ಯಾಕಿಂಗ್ ಟೆಸ್ಟ್ ನಡೆಸುತ್ತಾ ಇದ್ದಾರೆ. ಯಾಕಂದರೆ ಅಷ್ಟು ಜನರು ಎಲ್ಲರೂ ಕೂಡ ಅಟೆಂಡ್ ಮಾಡುವುದಿಲ್ಲ, ನೂರು ಅಥವಾ ನೂರರ ಒಳಗೆ ಅಭ್ಯರ್ಥಿಗಳಷ್ಟೇ ಅಟೆಂಡ್ ಮಾಡುತ್ತಾ ಇದ್ದಾರೆ. ಸೊ ಅದರ ಸಲುವಾಗಿ ಅವರು ದಿನಕ್ಕೆ ಎರಡುನೂರ ಐವತ್ತು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಹಾಕಿದ್ದಾರೆ ಫ್ರೆಂಡ್ಸ್. ಸೊ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಇನ್ನೂ ಆಗಿಲ್ಲ, ನೀವು ಅಬ್ಸೆಂಟ್ ಆಗಿದ್ದೀರಿ ಅಂಥವರು ನೀವು ಟ್ರ್ಯಾಕ್ ಟೆಸ್ಟ್ ಪಡೆದುಕೊಂಡು ನಿಮ್ಮ ಒಂದು ಟ್ರ್ಯಾಕ್ ಟೆಸ್ಟಿಗೆ ನೀವು ಯಾವ ಡೇಟಿಗೆ ಇದೆ ಅದೇ ಡೇಟಿಗೆ ನೀವು ಹಾಸನದಲ್ಲಿ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗುವುದು ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಇದಾದ ನಂತರ ಅವರು ನೆಕ್ಸ್ಟ್ ಒಂದು ಜೂನ್ ಎಂಡರ ಒಳಗೆ ನಿಮ್ಮ ಒಂದು ಕಟ್ ಆಫ್ ಲಿಸ್ಟ್ ಕೂಡ ಬಿಡುವ ಚಾನ್ಸಸ್ ಇದೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.